ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಪಂಚಾಯಿತಿಯ ಐದನೇ ವಾರ್ಡ್ನ ಉಪಚುನಾವಣೆ ನಾಮಪತ್ರ ಪರಿಶೀಲನೆ. yelanduru ಪಟ್ಟಣ ಪಂಚಾಯಿತಿಯ ಐದನೇ ವಾರ್ಡ್ ಉಪಚುನಾವಣೆಗೆ ನಾಮಪತ್ರ ಪರಿಶೀಲನೆ ಕಾರ್ಯ ನಡೆಯಿತು. ಪಟ್ಟಣ ಪಂಚಾಯಿತಿಯ ಐದನೇ ವಾರ್ಡಿನ ಸದಸ್ಯರಾಗಿದ್ದ ಕೆ ವೈ ಮಲ್ಲಯ್ಯನವರು ಮೃತಪಟ್ಟ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಉಪಚುನಾವಣೆಗೆ ಇಬ್ಬರು ನಾಮಪತ್ರ ಸಲ್ಲಿಸಿದ್ದು, ಮಂಗಳವಾರ ನಾಮಪತ್ರ ಪರಿಶೀಲನೆ ನಡೆಯಿತು. ಈ ಸಂದರ್ಭದಲ್ಲಿ ಚುನಾವಣೆ ಅಧಿಕಾರಿಗಳಾದ ಆರ್ ನಂಜುಂಡಯ್ಯ ಶಿವಲಂಕರ್ ಮಾತನಾಡಿ, ನಾಮಪತ್ರ ಪರಿಶೀಲನೆ ಮಾಡಲಾಗಿದ್ದು, ನಾಮಪತ್ರಗಳು ಸ್ವೀಕೃತವಾಗಿವೆ, ಯಾವುದೇ ರೀತಿಯ ದೋಷವಿಲ್ಲ. ನವೆಂಬರ್ ಹದಿನಾಲ್ಕರಂದು ನಾಮಪತ್ರ ವಾಪಸ್ ಪಡೆಯಲು ಅವಕಾಶ ಕಲ್ಪಿಸಲಾಗಿದೆ. ನಾಮಪತ್ರ ವಾಪಸ್ ಪಡೆಯದಿದ್ರೆ ನವೆಂಬರ್ ಇಪ್ಪತ್ತ್ ಮೂರರಂದು ಚುನಾವಣೆ ನಿಗದಿಯಾಗಿದ್ದು, ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಶಾಂತಿಯುತವಾಗಿ ನಡೆಸಲು ಸಹಕಾರ ನೀಡಬೇಕು ಅಂತ ಸಲಹೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಅಭ್ಯರ್ಥಿಗಳಾದ ಶಶಿಧರ್ ಮಹದೇವ ಹಾಗೂ ಚುನಾವಣಾ ಏಜೆಂಟರ್ಗಳು ಹಾಜರಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಒಂದನೇದು ಪ್ರಮಾಣ ಘೋಷಣಾ ಪತ್ರ. ಓಕೆ. ಅಭ್ಯರ್ಥಿ ಇತ್ತೀಚಿನ ಎರಡು ಭಾವಚಿತ್ರ. ನಾಮಪತ್ರ ಸಲ್ಲಿಸುವ ಅಭ್ಯರ್ಥಿಗಳು ಕೆಳಗಂಡಂತೆ ಐದು ಒಬ್ಬರು ನಂತರ ಒನ್ ಪ್ಲಸ್ ಫೋರ್ ಎರಡು ವಾಹನಗಳು ಪೂರ್ವಿಕ ಒಂದು ವಾರ್ಡಿನ ಆ, ಗಣೇಶ ಅನ್ಸಿದೇನಪ್ಪ ಹೊರಗಡೆ ಅನ್ಸು ಅದನ್ನು ಒಂದು ನಾಲ್ಕೈದು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.